The boss ಬಗ್ಗೆ ನಾನು ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ. ಆನ್ಸರ್ ಮಾಡಿ ಹಂಡ್ರೆಡ್ ರುಪೀಸ್ ಗೆಲ್ತವ. ನಿಮಗೆ ಗೊತ್ತಿದೆ, ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಅವ್ರ ಒರಿಜಿನಲ್ ನೇಮ್. ಎಷ್ಟು ಸಿಂಪಲ್ ಕ್ವಶನ್. The boss ಅಂತ ಮಾತ್ರ ಹೇಳ್ಬೇಡಿ, ದರ್ಶನ್ ಅಂತ ಹೇಳ್ಬೇಡಿ, Original name.
Crazy star.
Crazy star, crazy star Ravichandran.
Ravichandran, sorry. ಅವನದು the boss ಅಂತಾನೆ ಕರೀತಾರಲ್ವಾ?
The ಬಾಸ್ ಅಂತ ಕರೀತಾರೆ, ಅದೇ ಅವ್ರ ಒರಿಜಿನಲ್ ನೇಮ್, ತಂದೆ ತಾಯಿ ಇಕ್ಕಿರೋ ಹೆಸರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೂಗಲ್ ಅಲ್ಲಿ ನೋಡಿ ಹೇಳ್ಬೋದಾ?
ವೈ?
ಆ, ನೀವು ಗೂಗಲ್ ಮಾಡ್ಕೊಂಡು ನಾನು ನಾಳೆ ಹೇಳಿ, ನಾನು ನಾಳೆ ಬರ್ತೀನಿ.
ಬೇಡ.
ದರ್ಶನ್ ತೂಗುದೀಪ ಶ್ರೀನಿವಾಸ್.
ರಾಂಗ್. ದರ್ಶನ್ ಜಾಗದಲ್ಲಿ ಬೇರೆ ಇದೆ, ಅದು ಅವ್ರದ್ದು ಸ್ಟೇಜ್ ನೇಮು. ಗೊತ್ತಿಲ್ವಾ?
ಹೊರಗಡೆ ಬರ್ಲಿಕ್ಕೆ ಸ್ವಲ್ಪ ಹೊತ್ತಗೊಳ್ತಾ ಇದೆ.
ಹಾ, ಬಲ್ಲಿ ಬಲ್ಲಿ, ಆರಾಮ ಬಲ್ಲಿ, ಟೈಮ್ ಇದೆ.
ಇದೆ, ಬರ್ತಿಲ್ಲ ಹೊರಗಡೆ. ಒಂದ್ ಸೆಕೆಂಡ್ ಕೊಟ್ರೆ.
ಹೇಳಿ ಹೇಳಿ.
ತಗೊಳ್ಳಿ, ಒಂದ್ ಸೆಕೆಂಡ್ ತಗೊಳ್ಳಿ.
ಪುನೀತ್ ರಾಜ್ಕುಮಾರ್ ಬಗ್ಗೆ ಹೇಳಿದ್ದು ಹೇಳ್ತೇನೆ ನಾನು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನ್ the boss ಬಗ್ಗೆ ಕೇಳಿದೆ, ಏನ್ ಮಾಡೋಣ? ನೀವ್ ಹೇಳ್ತಿಲ್ಲ. ಓಕೆ, ನಾನೇ ಹೇಳ. ಫ್ರೆಂಡ್ಸ್, ನಿಮ್ಗೆ ಗೊತ್ತಿದೆ, ಬೇಗ ಕಮೆಂಟ್ ಮಾಡಿ.
One minute later.
But ನಮ್ಗೆ ಗೊತ್ತಿಲ್ಲಲ್ಲ, ದರ್ಶನ್ ಅಂತಾನೆ ಕರೀತಿದ್ದಾರಲ್ವಾ?
ಬಟ್ ಇದೆ ಅಂತ ಗೊತ್ತಿತ್ತು ಅವ್ರಿಗೆ, ಯಾವ್ದೋ ಹೆಸರಿದೆ ಅಂತ, ಬಟ್ ಗೊತ್ತಿಲ್ಲ ಈ ಹೆಸರು.
ಓಕೆ, ಇನ್ನೊಂದ್ ಚಾನ್ಸ್ ನಿಮ್ಗೆ. ನಮ್ಮ Area beats ನ ನೀವು ಫಾಲೋ ಮಾಡಿದ್ರೆ ಈ ತೌಸಂಡ್ ರುಪೀಸ್ ಗೆಲ್ತೇವೆ ಇವಾಗ.
ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್.
ನಾವು ಗೊತ್ತಿಲ್ವಾ?
Sorry, ನಿಜ ಗೊತ್ತಿಲ್ಲ.
ನಿಜ ಗೊತ್ತಿಲ್ಲ.
ಓಕೆ, thank you ನಿಮ್ ಜೊತೆ.